ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ಪವನ್ ಆಳ್ವಾರ್. ರಾಜ್ಯ ರಾಜಕಾರಣಕ್ಕೆ ಒಂದು ರೀತಿಯ ಬ್ರೇಕ್ ಬೀಳುತ್ತೆ. ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಏನ್ ಇವತ್ತಾಯ್ತು ಬೆಳಗಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ನಿಂದಲೇ ಈ ಪಟ್ಟ ಕಟ್ಟುವ ಆಟಕ್ಕೆ ಬ್ರೇಕ್ ಬೀಳುತ್ತೆ ಅಂತ ಎಲ್ಲರೂ ಎಣಿಸಿದ್ರು. ಹೈಕಮಾಂಡ್ ನಿಂದ ಆದೇಶ ಬಂದಿತ್ತು. ಕಾನೂನು ಸಲಹೆಗಾರ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಪೊನ್ನಣ್ಣನವರಿಗೆ ಹೈಕಮಾಂಡ್ ನಿಂದ ಕರೆ ಬಂದಿತ್ತು. DCM ಅವರನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಕರೀರಿ ಅಂತ ಹೇಳಲಾಗಿತ್ತು. ಹಾಗೆ DK Shivakumar ಅವ್ರಿಗೂ ಕೂಡ ಫೋನ್ ಬಂದಿತ್ತು ಅಂತ ನಿನ್ನೆ ಸಿದ್ದರಾಮಯ್ಯನವರು ಮಾಧ್ಯಮಗಳ ಮುಂದೆ ಹೇಳಿದ್ರು. ಅದಾದ ನಂತರ ಬ್ರೇಕ್ಫಾಸ್ಟ್ ಮೀಟಿಂಗ್ ಸ್ಟಾರ್ಟ್ ಆಯ್ತು. ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಎಲ್ಲವೂ ಬಗೆಹರಿದು ಬಿಡುತ್ತೆ. ಇಬ್ಬರು ಪ್ರಬಲ ನಾಯಕರು, ಕರ್ನಾಟಕದ ಧೀಮಂತ ಇಬ್ಬರು ನಾಯಕರು ಕುತ್ಕೊಂಡು ಮಾತಾಡಿ ಎಲ್ಲವನ್ನ ಬಗೆಹರಿಸಿ ಒಂದು ಮಟ್ಟಿನ ಎಲ್ಲವನ್ನ ತಿಳಿಗೊಳಿಸಿ ಹೈಕಮಾಂಡ್ಗೆ ಒಂದು ವರದಿ ಒಪ್ಪಿಸಿಬಿಡ್ತಾರೆ ಅನ್ನೋ ಲೆಕ್ಕದಲ್ಲಿ ಶುರುವಾದ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೊನೆಗೆ ಏನೂ ಇಲ್ಲದೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮುಕ್ತಾಯ ಆಗಿದೆ. ಯಾಕಂದ್ರೆ ಮಾಧ್ಯಮಗಳ ಕಾವೇರಿ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ನ ನಂತರ ಮಾಧ್ಯಮ ಸುದ್ದಿಗಾರರ ಜೊತೆ ಮಾತನಾಡಿ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇಬ್ಬರು ನಾಯಕರು ಕುತ್ಕೊಂಡು ಕೆಲವು ಮಾಧ್ಯಮದ ಮಿತ್ರರು ಕೇಳಿದ ಕೆಲವು ಪ್ರಶ್ನೆಗಳಿಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತನಾಡಿ ಎಲ್ಲವನ್ನ ಇನ್ನಷ್ಟು ಕಗ್ಗಂಟು, ಇನ್ನಷ್ಟು ಗೂಢ ಮಾಡಿದ್ರ ಅನ್ನೋ ಪ್ರಶ್ನೆ ಈಗ ಎದ್ದೇಳ್ತಿದೆ. ಯಾಕಂದ್ರೆ ಅನೇಕ ಪ್ರಶ್ನೆಗಳು ಉಟ್ಕೊಂತು. ಕೊಟ್ಟ ಮಾತಿನಂತೆ ನಡ್ಕೊಳ್ತಾರ, ಆ ರೀತಿ ಏನಾದ್ರು ಡಿಸ್ಕಷನ್ ಆಗಿದೆಯಾ, ನಾಯಕತ್ವದ ಬದಲಾವಣೆಯ ಡಿಸ್ಕಷನ್ ಆಗಿದೆಯಾ ಅನ್ನೋ ಎಲ್ಲ ಮಾತುಗಳಿಗೂ ನಾವ್ ಹೇಳೋದನ್ನ ಅಷ್ಟೇ ಕೇಳಿ ನೀವು, ನಾವು ನಿಮ್ಮನ್ನ ಕರೆದಿದ್ದು ಅನ್ನೋ ಲೆಕ್ಕದಲ್ಲಿ ಎಲ್ಲವನ್ನ ಗೂಢಾಚಾರಕ್ಕೆ ತಳ್ಳಿ ಮತ್ತೆ ಸುದ್ದಿಗೋಷ್ಠಿ ಅಂತ್ಯ ಆಯ್ತು. ಹಾಗಿದ್ರೆ ಎಲ್ಲವೂ ದೆಹಲಿಯಲ್ಲೇ ಅಂತಿಮ ಆಗ್ಬೇಕು ಅನ್ನೋದೇನಿದೆಯಲ್ಲ, ಅದಂತೂ ಸದ್ಯಕ್ಕೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಅಲ್ಲಿಗೆ ಹೋಯ್ತು ಅನ್ನೋದು ಒಂದು ಲೆಕ್ಕ. ಇದೆಲ್ಲದರ ಬಗ್ಗೆ, ಇವತ್ತಿನ ಎಲ್ಲ ಬೆಳವಣಿಗೆಗಳ ಬಗ್ಗೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ನ ಬ್ರೇಕಿಂಗ್ ಏನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡೋದಕ್ಕೆ ನಮ್ಮ ಜೊತೆಗೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಬಿ ನಾರಾಯಣ್ ಸರ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ
ಸರ್. ಈ ಎಲ್ಲ ಬೆಳವಣಿಗೆಗಳು ನಿನ್ನೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯನವರ ನಂತರ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನೌನ್ಸ್ ಆದ ನಂತರದಿಂದ ಏನ್ ಬೆಳವಣಿಗೆಗಳಾಯ್ತಲ್ಲ, ಯಾವ್ದು ಬ್ರೇಕ್ ಆಗ್ಲಿಲ್ಲ ಅಲ್ಲ ಸರ್ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ?
ರಾಜಕೀಯ ಪಕ್ಷಗಳದು ಒಂದು ರೀತಿ ಬೃಹನ್ ನಾಟಕ, ದೊಡ್ಡ ನಾಟಕ ಇದು. ಈ ಯಾವ ರೀತಿ ಹೇಳ್ತಾರೆ ಅಂದ್ರೆ, ಅವು ಸಾಯಬಾರ್ದು ಕೋಲು ಮುರಿಯಬಾರ್ದು ಅನ್ನುವಂತ ಇದಿದು. ಇದು ಬಹಳಷ್ಟು ಜನ ಪತ್ರಕರ್ತರಿಗೆ ಮತ್ತು ರಾಜಕೀಯ ವಿಶ್ಲೇಷಕರಿಗೆ ಗೊತ್ತಿದ್ದೇ ಇದು. ಇದರಿಂದ ಏನು ಆಗಲ್ಲ. ಯಾವತ್ತಿದ್ರೂ ಕಾಂಗ್ರೆಸ್ಸಿನ ಶಕ್ತಿ ಕೇಂದ್ರ ದೆಹಲಿಯೇ ಹೊರತು ಕರ್ನಾಟಕ ಅಲ್ವೇ ಅಲ್ಲ. ಯಾವುದೇ ರಾಷ್ಟ್ರೀಯ ಪಕ್ಷಗಳಿರಲಿ, ರಾಷ್ಟ್ರೀಯ ಪಕ್ಷಗಳ ಶಕ್ತಿ ಕೇಂದ್ರ ದೆಹಲಿ ಆಗಿರುತ್ತೆ. ಆ ಶಕ್ತಿ ಕೇಂದ್ರದ ರೂವಾರಿಗಳು ದೆಹಲಿನಲ್ಲೇ ಕುಂತಿರ್ತಾರೆ. ತಾವು ಪಾತ್ರಧಾರಿಗಳಾಗಿ, ಸೂತ್ರಧಾರಿಗಳಾಗಿ ಇಲ್ಲಿ ಪಾತ್ರಧಾರಿಗಳನ್ನ ಆಟ ಆಡಿಸ್ತಾರೆ.
ಎಲ್ಲ ಗೊಂಬೆ ಆಟ,
ಎಲ್ಲ ಗೊಂಬೆ ಆಟ, ತೊಗಲು ಗೊಂಬೆ ಆಟ, ಬೃಹನ್ ನಾಟಕ. ಬಹುಶಃ ಬೇಸರ ಆಗ್ಬೋದು ರಾಜಕೀಯ ವಲಯದಲ್ಲಿರೋರಿಗೆ. ಬಟ್ ಅವತ್ತಿನಿಂದ ಇವತ್ತಿನವರೆಗೆ ಎಲ್ಲ ಬೆಳವಣಿಗೆಗಳನ್ನ ನೋಡ್ಕೊಂಡ್ ಬಂದಿರೋ ನಮಗ ಅನಿಸ್ತಾ ಇರೋದು ಇದೊಂದು ನಾಟಕ ಅಲ್ಲ.
ಸರ್ಕಾರಗಳು.
ಒಂದು ಎಷ್ಟು ಇದಕ್ಕೆ ಹೈಪ್ ಆಗಿತ್ತು ಅಂದ್ರೆ, ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಇದೇನು ಇವತ್ತೆಲ್ಲ ಸಂಧಾನ ಆಗ್ಬಿಡುತ್ತೆ, ಅವರಿಬ್ಬರೇ ಕುಂತ್ಕೊಂಡು ಒಬ್ಬೊಬ್ಬರೇ ಕುಂತ್ಕೊಂಡು ಮಾತಾಡ್ಕೊಳ್ತಾರೆ, ಮನ್ಸಲ್ಲಿ ಇದು ಮಾಡ್ಕೊಳ್ತಾರೆ, ಕೊನೆ ಪಕ್ಷ ಯಾವುದೋ ಒಂದು ರಾಜಿ ಸಂಧಾನಕ್ಕೆ ಬರ್ತಾರೆ.
ಅನ್ನೋ ಮಟ್ಟಕ್ಕೆ ಇತ್ತು. ಆದ್ರೆ ಮಾತುಕತೆ ಆಗಿರ್ಬೋದೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಒಂದಂತೂ ನಿಜ, ಜನ ನಿರೀಕ್ಷೆ ಮಾಡಿದಂತ ಕನ್ಕ್ಲೂಷನ್ಗೆ ಇವರು ಬಂದಿಲ್ಲ.
ಅಲ್ಲ, ಬರೋದು ಇಲ್ಲ ಅಂತ ಎಲ್ಲ ದೆಹಲಿಗೆ ಹೋಗ್ಬೇಕಲ್ಲ ತಿರ್ಗಾ.
ಅದೇ ಹೇಳಿದ್ನಲ್ಲ, ಶಕ್ತಿ ಕೇಂದ್ರ ಡೆಲ್ಲಿನೇ. ಡೆಲ್ಲಿಯನ್ನು ಬಿಟ್ಟು ಬೆಂಗಳೂರಲ್ಲಿ ಏನ್ ನಡೆಯುತ್ತೆ?
ಅಲ್ಲ, ಈ ನಾಟಕದ ಇವತ್ತಿನ ಎಪಿಸೋಡ್ ಯಾಕೆ ರಚಿಸಲಾಗಿತ್ತು ಸರ್?
ಜನರ ಮಧ್ಯದಲ್ಲಿ ಪಕ್ಷದ ಬಗ್ಗೆ ಮೂಡ್ತಾ ಇರೋ ಗೊಂದಲವನ್ನ ನಿವಾರಿಸೋದು ಒಂದಾಗಿತ್ತು. ಮತ್ತೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಜನರಲ್ಲಿ ತಪ್ಪಭಿಪ್ರಾಯ ಮೂಡಬಹುದು ಅನ್ನೋದು ಮತ್ತೊಂದಾಗಿತ್ತು. ಎರಡನೆಯದು ಈಗ ಏನಾಗಿದೆ ಅಂದ್ರೆ, ಮಠಾಧೀಶರು, ಜನಾಂಗೀಯ ಸಂಘಟನೆಗಳು ಒಬ್ಬೊಬ್ಬರ ಪರವಾಗಿ ದನಿ ಎತ್ತಕ್ಕೆ ನಿಂತಿದ್ದಾವೆ. ಹೀಗಾದ್ರೆ ಏನಾಗುತ್ತೆ, ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ಯಾವ ರೀತಿ ಬ್ಯಾಲೆನ್ಸ್ ಆಗುತ್ತೆ, ಯಾವ ರೀತಿ ಬ್ಯಾಲೆನ್ಸ್ ತಪ್ಪುತ್ತೆ ಅಂತ ಕೂಡ ಹೇಳಲಿಕ್ಕೆ ಆಗೋದಿಲ್ಲ. ಈಗ DK Shivakumar ಪರ ಒಟ್ಟಾರೆ ಒಕ್ಕಲಿಗರು ನಿಂತು, ಸಿದ್ದರಾಮಯ್ಯನವ್ರ ಪರ ಅಹಿಂದ ಇದು ನಡೆದ್ರೆ ಒಂಥರ ಗೊಂದಲ ಸೃಷ್ಟಿಯಾಗುತ್ತೆ. ಯಾರ್ದು ವೋಟ್ ಬ್ಯಾಂಕು, ಯಾರ್ದು ಬೇಕು, ಯಾರನ್ನು ತಗೋಬೇಕು, ಯಾರನ್ನು ಬಿಡಬಾರ್ದು ಅನ್ನೋ ಸ್ಥಿತಿ ನಿರ್ಮಾಣ ಆಗುತ್ತೆ. ಇಂಥ ಗೊಂದಲಗಳಿಗೆ ತೆರೆ ಎಳೆಯೋಣ, ತಾತ್ಕಾಲಿಕ ತೆರೆ ಎಳೆಯೋಣ ಅನ್ನೋದು ಹೈಕಮಾಂಡಿನ ನಿರ್ಧಾರ ಆಗಿರ್ಬೋದು. ಹೀಗಾಗಿ ನೀವು ಕಾಟಾಚಾರಕ್ಕೆ ಕುಂತ್ಕೊಂಡು ಮಾತಾಡಿ ಅಥವಾ ಮಾತಾಡಿ ಅಂತ ಅವ್ರು ಹೇಳಿರ್ತಾರೆ, ಇವ್ರದ್ದು ಕಾಟಾಚಾರ ಆಯ್ತು. ಈಗ DK Shivakumar ತುಂಬಾ ನಿಗೂಢವಾದಂತ ವ್ಯಕ್ತಿ, ಬಾಯಿಲೊಂದು ಹೇಳ್ತಾರೆ, ಹೊರಗಡೆ ಒಂದು ಮಾಡ್ತಾರೆ. ಹೀಗಾಗಿ ಸಿದ್ದರಾಮಯ್ಯನವರು ಅಷ್ಟೇ, ಸಿದ್ದರಾಮಯ್ಯನವರು ಕೆಲವೊಮ್ಮೆ ನೇರವಾಗಿ ಮಾತಾಡಿದ್ರು ಕೂಡ ಅವ್ರ ಬೆಂಬಲಿಗರೇ ಒಂದ್ ರೀತಿ ಮತ್ತೊಂದು ರೀತಿ ಹಠ ಕಟ್ತಾರೆ. ಹೀಗಾಗಿ ಇಬ್ಬರದು ಕೂಡ ಅದೇ ರೀತಿ ನಿರೀಕ್ಷಿತ ಮಟ್ಟ ಇದು. ಇದರಿಂದ ಏನೋ ದೊಡ್ಡ ಏನೋ ಬದಲಾವಣೆಗಳಾಗ್ಬಿಡುತ್ತೆ.
DK Shivakumar ಅವರು ಕಳೆದ ಒಂದೊಂದೂವರೆ ತಿಂಗಳಿಂದನೂ ಗುಡ್ ಕಾಪ್ ಬ್ಯಾಡ್ ಕಾಪ್ ಅನ್ನೋ ಗೇಮ್ ಆಡ್ತಿದಾರಲ್ಲ ಸರ್. ಒಂದು ಈ ತಮ್ಮದೇ ಶಾಸಕರ ತಂಡವನ್ನ ಕಳಿಸೋದಾಗಿರ್ಲಿ, ಅವ್ರು ಹೋಗಿದ್ದು ನಾವು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಏನೋ ಹೇಳ್ಬಹುದು, ಬಟ್ ಅದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅದು DK Shivakumar ಅವರು ತಮ್ಮದೇ ಶಾಸಕರನ್ನ ದೆಹಲಿ ಕಳಿಸೋದಾಗ್ಲಿ, ದೆಹಲಿಯ ಮುಖಂಡರ ಹತ್ರ ಭೇಟಿ ಮಾಡಿಸೋದಾಗ್ಲಿ, ಇದೆಲ್ಲವೂ ಒಂದ್ ಕಡೆ ಬ್ಯಾಡ್ ಕಾಪ್ ರೀತಿಯಲ್ಲಿ ನಡೆದ್ರೆ, ಮಾಧ್ಯಮಗಳ ಮುಂದೆ ಬಂದು ಎಲ್ಲವೂ ಚೆನ್ನಾಗಿದೆ, ಒಗ್ಗಟ್ಟಿನ ಮಂತ್ರ ಪಠಿಸೋದು, ಸಿದ್ದರಾಮಯ್ಯನವ್ರ ಜೊತೆ ನಾವೆಲ್ಲವೂ ಚೆನ್ನಾಗೇ ನಡೀತಿದೆ ಅನ್ನೋ ರೀತಿ ಕೆಲವು ಬಹಿರಂಗ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದು, ಇದು ನಡೀತಾನೆ ಇದೆಯಲ್ಲ ಅಂತ.
ನೀವು ಗುಡ್ ಕ್ಯಾಪ್ ಬ್ಯಾಡ್ ಕ್ಯಾಪ್ ಅಂತ good cop bad cop ಅಂತ ಹೇಳಿದ್ರೆ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಒಂದಿದೆ, ತೊಟ್ಲು ತಗೋರು ಅವರೇ, ಮಗುವನ್ನ ಚೂಟೋದು ಅವರೇ ಅಂತ.
Good cop bad cop, ಚೂಟೋದು ಅವರೇ, ಕರೆಕ್ಟ್.
ಅದೇ ರೀತಿ ಆಗಿದೆ. ಹಾಗಾದ್ರೆ 11 ಜನಕ್ಕೆ ಯಾಕೆ ಹೋಗ್ಬೇಕಾಗಿತ್ತು ಡೆಲ್ಲಿಗೆ?
ಎಸ್ ಎಸ್, ಅದೇ ನನ್ನ
DK Suresh ಇವತ್ತು ಯಾಕೆ ಕುಂತಿದ್ದಾರೆ ಡೆಲ್ಲಿನಲ್ಲಿ?
ಅಲ್ಲ, ಅಲ್ಲಿ ಯಾರು ಇಲ್ಲ,
ಯಾರು ಇಲ್ಲ. ಆದ್ರೂ ಯಾವ ರೀತಿ ಒಂದು ಇದನ್ನ ಪ್ರೆಷರ್ ಟ್ಯಾಕ್ಟಿಕ್ಸ್ ಯೂಸ್ ಮಾಡ್ತಾ ಇದ್ದಾರೆ DK Shivakumar. DK ಶಿವಕುಮಾರ್ಗೆ ಸಿದ್ದರಾಮಯ್ಯನವರಿಗೆ ನಿಜಕ್ಕೂ ಈ ಕ್ರೈಸಿಸ್ ಮುಗಿಬೇಕು ಅನ್ನೋದಾಯ್ತು ಅಂದ್ರೆ ಅವ್ರವ್ರ ಬೆಂಬಲಿಗರಿಗೆ ಹೇಳ್ಬೇಕು, ಯಾರು ಯಾರ ಪರವಾಗೂ ವಿರುದ್ಧವಾಗೂ ಯಾರನ್ನು ಪ್ರತಿಭಟನೆಗಳನ್ನ, ಪೂಜೆಗಳನ್ನ, ಪುನಸ್ಕಾರಗಳನ್ನ ಮಾಡಬೇಡಿ ಅಂತ ಹೇಳ್ಬಹುದು.
ಇಬ್ರು ಮಾಡ್ಬೇಕು ಅದನ್ನ,
ಇಬ್ರು ಮಾಡ್ಬೇಕು, ಇಬ್ರು ಬಹಿರಂಗವಾಗಿ ಕರೆ ಕೊಡ್ಬೇಕು. ಅಹಿಂದ ವರ್ಗದ ಅಘೋಷಿತ ನಾಯಕ ಅನ್ಸ್ಕೊಳ್ಳುವಂತ ಸಿದ್ದರಾಮಯ್ಯನವರಾಗ್ಲಿ ಅಥವಾ ಒಕ್ಕಲಿಗರ ನಾಯಕ ತಾನೇ ಅಂತ ಸ್ವಘೋಷಿಸಿಕೊಳ್ಳುವಂತ DK Shivakumar ಆಗಲಿ, ಇವರಿಬ್ರು ಅವರ ಅಭಿಮಾನಿಗಳಿಗೆ ಕರೆ ಕೊಡ್ಬೋದಾಗಿತ್ತು, ಜನಾಂಗದವ್ರು ಕರೆ ಕೊಡ್ಬೋದಾಗಿತ್ತು.
ಎಸ್ ಎಸ್ ಇವತ್ತಿನ ಸುದ್ದಿಗೋಷ್ಠಿಯನ್ನ ಕೊನೆಯಲ್ಲಿ ಕೂಡ ಹೇಳ್ಬೋದಾಗಿತ್ತು ಅವರು, ಎಲ್ಲವೂ ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ಅದನ್ನ ಹೇಳ್ಬೋದಾಗಿತ್ತು ಅವರ ಅಭಿಮಾನಿಗಳಿಗೆ.
ಬೇಡ, ಇಬ್ರು ಜಾಯಿಂಟ್ ಆಗಿ ರಿಕ್ವೆಸ್ಟ್ ಮಾಡ್ಕೋಬೋದಾಗಿತ್ತು, ಬೇಡ ರಾಜ್ಯ ಜನತೆ ಗೊಂದಲಕ್ಕೊಳಗಾಗೋದು ಬೇಡ, ಇದೊಂದ್ ರೀತಿ ಒಂದು ಅನ್ಈಸಿನೆಸ್ ಸೃಷ್ಟಿ ಮಾಡುತ್ತೆ, ಎರಡು ವರ್ಗಗಳ ಮಧ್ಯೆ ಒಂಥರ ದ್ವೇಷ ಭಾವನೆಯನ್ನ ಮೂಡಿಸುತ್ತೆ, ಜಾತಿಯ ಹೆಸರಲ್ಲಿ ವರ್ಗದ ಹೆಸರಲ್ಲಿ ಜನ ಕಚ್ಚಾಡ್ಕೊಳ್ಳೋ ರೀತಿ ಆಗುತ್ತೆ, ಇದು ಆಗಬಾರ್ದು ಅಂತ ಕೇಳ್ಕೊಳ್ಳೋದು ಅವರು ಒಂದು ಕಾಂಗ್ರೆಸ್ ಪಕ್ಷದ ನೇತಾರರಾಗಿ ಎಷ್ಟು ಮುಖ್ಯನೋ, ಒಂದು ರಾಜ್ಯ ಸರ್ಕಾರದ ಪ್ರಮುಖರಾಗಿ ಕೂಡ ಅದು ಅವರ ಕರ್ತವ್ಯ ಆಗಿತ್ತು ಇವತ್ತು.
ಎಸ್ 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 ಹ್ಮ್ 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 ಅದು ವೋಟ್ ಬ್ಯಾಂಕ್ಗೂ ತೊಂದರೆ ಆಗುತ್ತೆ. ಹ್ಮ್ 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 ಡೆಫಿನೆಟ್ಲಿ ಎಸ್.
ಆ ಕರ್ತವ್ಯವನ್ನ ನಿಭಾಯಿಸೋದ್ರಲ್ಲಿ ಅವರು ವಿಫಲರಾಗಿದ್ದಾರೆ, ಇಬ್ಬರು ವಿಫಲರಾಗಿದ್ದಾರೆ.
ಹ್ಮ್
ನೋಡಿ, ಇವತ್ತು ಸ್ವಾಮೀಜಿಗಳವ್ರ ಪರ ನಿಂತಿದ್ದಾರೆ, ನಿಶ್ಚಲಾನಂದ ಸ್ವಾಮೀಜಿ, ನಿರ್ಮಲಾನಂದ ಸ್ವಾಮೀಜಿ, ಆ ಕಡೆಯಿಂದ ಬಂದ ನಿರಂಜನಾನಂದ ಪುರಿ ಸ್ವಾಮೀಜಿ.
ಹ್ಮ್ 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 ಅಲ್ಲ, ಅದಂತೂ ಹ್ಮ್
ಹೀಗಾಯ್ತು ಅಂದ್ರೆ ಈ ದ್ವೇಷ ಭಾವನೆ, ಇವರಿವರ ಕುರ್ಚಿ ಕಿತ್ತಾಟಕ್ಕೆ ಜನಸಾಮಾನ್ಯರು ಯಾಕೆ ಒಬ್ಬೊಬ್ಬರನ್ನ ಒಬ್ಬೊಬ್ಬರು ಅನುಮಾನದಿಂದ ನೋಡ್ಬೇಕು, ಒಬ್ಬರನ್ನೊಬ್ಬರು ಯಾಕೆ ದ್ವೇಷಿಸ್ಬೇಕು?
ಹ್ಮ್ ಹ್ಮ್ ಕುರುಬ ಸಂಘಟನೆಯ ನಾಯಕರು ಹೇಳಿದ್ದಾರೆ, ಬಹಿರಂಗವಾಗಿ ಕಾಂಗ್ರೆಸ್ ಅನ್ನ ಬಹಿಷ್ಕಾರ ಮಾಡ್ತೀವಿ ಸಿದ್ದು ಅವ್ರನ್ನ ಇಳಿಸಿದ್ರೆ ಅಂತ.
ಒಬ್ಬರೊಬ್ಬರು ಒಕ್ಕಲಿಗರು ಹೇಳ್ತಾರೆ, ಒಕ್ಕಲಿಗರು ಕೂಡ ಹೇಳ್ತಾರೆ, ಒಕ್ಕಲಿಗರು ಕೂಡ ಹೇಳ್ತಾ ಇದ್ದಾರೆ.
ಎಸ್ ಎಸ್ ಅದೇ. ಈ ಬೆಳವಣಿಗೆಗಳು ಮುಂದೆ ಆಗ್ತಾ ಹೋದ್ರೆ ಇದೇ ಆಗುತ್ತೆ, ದ್ವೇಷ ರಾಜಕಾರಣನೇ ಬೆಳ್ಕೊಂಡು ಹೋಗುತ್ತೆ ಹೊರತು.
ಅಲ್ಲ, ವರ್ಗ ಸಂಘರ್ಷಕ್ಕೆ ಅವ್ರು ನಾಂದಿ ಹಾಡ್ತಾ ಇದ್ದಾರೆ.
Correct, yes.
ವರ್ಗ ಸಂಘರ್ಷ ಇದು, ಹಿಂದುಳಿದ ವರ್ಗ ಮೇಲ್ವರ್ಗದವರು ಅಥವಾ ಹಿಂದುಳಿದ ವರ್ಗದವರ ಮಧ್ಯೆ ದ್ವೇಷವನ್ನ ಬಿತ್ತೋ ಕೆಲಸವನ್ನ DCM ಮತ್ತೆ DCM ಇಬ್ಬರು ಪರೋಕ್ಷವಾಗಿ ಮಾಡ್ತಾ ಇದ್ದಾರೆ.
ಹ್ಮ್ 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 ಕರೆಕ್ಟ್, ಎಸ್.
ಈ ನಾನು ಹೇಳ್ತಾ ಇರೋದು, ಅವರು ಕಾಂಗ್ರೆಸ್ಸಿನ ನೇತಾರರು ಇರ್ಬೋದು, ಅವ್ರ ಪಕ್ಷ ರಾಜಕಾರಣ ಬೇರೆ ಕಡೆ ಇರ್ಬೋದು, ಆದ್ರೆ ಅವರು ರಾಜ್ಯ ಸರ್ಕಾರದ ಪ್ರಮುಖ ನೇತಾರರು.
ಹ್ಮ್ ಹ್ಮ್ ಹ್ಮ್
ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕೆಡದೆ ಇರೋ ತರ ನೋಡ್ಕೋಬೇಕಾಗಿದ್ದು ಅವ್ರ ಜವಾಬ್ದಾರಿ.
ಡೆಫಿನೆಟ್ಲಿ.
ಹೀಗಾಗಿ ಇಬ್ರು ಕೂಡ ಅವರವ್ರ ಬೆಂಬಲಿಗರಿಗೆ, ಅವರವ್ರ ಜನಾಂಗದ ನಾಯಕರಿಗೆ ಹೇಳ್ಬೋದಾಗಿತ್ತು, ಖಡಾಖಂಡಿತವಾಗಿ ಹೇಳ್ಬೋದಾಗಿತ್ತು, ನಾಳೆಯಿಂದ ನೀವು ಯಾರು ಮಾಡಬಾರ್ದು ಇದು.
ಹ್ಮ್ ಎಸ್. ಹ್ಮ್
ಅವ್ರ ಮಾತು ಕೇಳಿದ್ರೆ ಅವ್ರ ಬೆಂಬಲಿಗರೇ ಅಲ್ಲ,
ಅಲ್ಲ, ಕೇಳ್ತಾರೆ ಇದು.
ಕನಿಷ್ಠ ಆ ಕರ್ತವ್ಯ ಪ್ರಜ್ಞೆ ಇಲ್ವಾ ಇಬ್ರಲ್ಲಿ? ನೋವು ಇವತ್ತು ನಂಗೆ ನೋವಾಗಿದ್ದಿದೆ, ಬಹುಶಃ ನಾನು ಇವತ್ತು ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಅಲ್ಲ, ನೀವು
ನಾನು ಹೇಳ್ತಾರೆ, ಕರೆ ಕೊಡ್ತಾರೆ, ಬೇಡ ನಾವು ಇದು ಮಾಡ್ಕೊಳ್ತೀವಿ, ಕರೆ ಕೊಡ್ತಾರೆ ಅನ್ಕೊಂಡು.
ಏನಾರು ಹೇಳ್ತಾರೆ ಅಂತ. ಹ್ಮ್ ಅಲ್ಲ, ಅದು ಬೃಹನ್ ನಾಟಕದ ಒಂದು ಭಾಗ ಆಗಿರ್ಬೋದಲ್ಲ ಸರ್. ಇವರೆಲ್ಲ ಮೇನ್ ಪಾತ್ರಧಾರಿಗಳು ಸ್ಟೇಜ್ ಮೇಲೆ ನಟಿಸಿದ್ರೆ, ಈ ಜೂನಿಯರ್ ಆರ್ಟಿಸ್ಟ್ಗಳ ತರ ಇದೆಲ್ಲ ರಸ್ತೆ ಮೇಲೆ ಪ್ರತಿಭಟನಾ ರೂಪದಲ್ಲಿ ಅದು ಕೂಡ ಒಂದು ಬೃಹನ್ ನಾಟಕದ ಎಪಿಸೋಡ್ ಆಗಿರ್ಬೋದಲ್ಲ.
ಖಂಡಿತ ಸೀರಿಯಲ್ಲು ಇದೊಂದು ದೊಡ್ಡ mega serial, mega serial ಅಲ್ಲಿ ಇದೊಂದು ಎಪಿಸೋಡ್ ಅಷ್ಟೇ.
serial, mega serial ಅಷ್ಟೇ. ಎಸ್ ಎಸ್
ಇಂಥ ಮೆಗಾ ಸೀರಿಯಲ್ ಇನ್ನೆಷ್ಟು ಎಪಿಸೋಡ್ಗಳಿದಾವೋ, ಲೊಕೇಶನ್ಗಳು ಚೇಂಜ್ ಆಗ್ಬೋದು, ಪಾತ್ರಧಾರಿಗಳು ಇವರೇ, ಸೂತ್ರಧಾರಿಗಳು ಇವರೇ.
ಅಷ್ಟೇ. ಎಸ್ ಎಸ್ ಎಸ್
ಮೆಗಾ ಸೀರಿಯಲ್ಲಿನ ಒಂದು ಸಂಚಿಕೆ ಇವತ್ತು ಮುಗಿದಿದೆ.
ಹ್ಮ್ ಹ್ಮ್
ಈ ಸಂಚಿಕೆ ಮುಗಿತಾ ಇದ್ದಂಗೆ ನಾಳೆ ಸಂಚಿಕೆ ಬಗ್ಗೆ ಹೇಗೆ ಬಿಗ್ ಬಾಸ್ ನಾಳೆ ಸಂಚಿಕೆ ಬಗ್ಗೆ ಜನರಲ್ಲಿ ಚರ್ಚೆಗಳಾಗ್ತಾ ಇದಾವೋ ಅದೇ ರೀತಿ ಈ ಸೀರಿಯಲ್ ಬಗ್ಗೆನೂ ಚರ್ಚೆ ಆಗ್ತಾ ಇದೆ.
ಕುತೂಹಲ. ಎಸ್. ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅನ್ನೋ ಚರ್ಚೆಗಳು ನಾಳೆ ಇದೆ.
ಈ ಮುಂದಿನ ಸಂಚಿಕೆ ಇದೆ, ನಾಳೆ ಇದೆ, ನಾಳೆ.
ಎಸ್, ಸಂಸದೀಯ ಮಂಡಳಿಯ ಹೈಕಮಾಂಡ್ ನಲ್ಲಿ ಸಭೆ ಇದೆ ನಾಳೆ. ಕರೆಕ್ಟ್ ಸರ್. ಇನ್ನೊಂದು, ಈ ಮುಂದೆ ಮಾತು ಮುಂದುವರ್ಸೋಕ್ಕೂ ಮುಂಚೆ ಬರ್ತೀನಿ ನಿಮ್ಮ ಹತ್ರ ನಾನು. ಮಾಧ್ಯಮಗಳು ಮತ್ತು ಪ್ರತಿಪಕ್ಷಗಳ ಮೇಲೆ ಇಬ್ಬರು ನಾಯಕರು ಗೂಬೆ ಕೂರಿಸಿದ್ರು. ಅಂದ್ರೆ ಈ ಎಲ್ಲ ನವೆಂಬರ್ ಕ್ರಾಂತಿಯಿಂದ ಹಿಡಿದು ಈ ಎಲ್ಲ ಏನ್ ಸ್ಟಾರ್ಟ್ ಆಗಿದೆಯಲ್ಲ, ಇದೆಲ್ಲವನ್ನ ಮಾಡಿದ್ದು ಮಾಧ್ಯಮದವರು ಮತ್ತೆ ಪ್ರತಿಪಕ್ಷದ ನಾಯಕರು. ಇದು ಯಾವುದು ನಮ್ಮಲ್ಲಿಲ್ಲ, ಕಾಂಗ್ರೆಸ್ ಮತ್ತೆ ಒಗ್ಗಟ್ಟಿನ ಮಂತ್ರವನ್ನ ಪಠಿಸ್ತಾರೆ. ಹಾಗಿದ್ರೆ ಇಬ್ರು ನಾಯಕರು ಸುದ್ದಿಗೋಷ್ಠಿಯಲ್ಲಿ ಏನ್ ಹೇಳಿದ್ರು ಅಂತ ಫಸ್ಟ್ ನೋಡೋಣ ಬನ್ನಿ.
ಕ್ರಿಯೇಷನ್ ಆಗ್ಬಿಟ್ಟಿದೆ ಗೊಂದಲಗಳು.
ಕೆಲವು ಮೀಡಿಯಾಗಳು ಮಾಡಿದ್ದಾರೆ. ನೀವು ಒಪ್ಕೊಳ್ಳದೆ ಇದ್ರೆ ಬಿಡಮ್ಮ, ನೀನು ಒಪ್ಕೊಳ್ಳಲ್ಲ, ನಿಮ್ಮ ಎಡಿಟರ್ ನೀವು ಹೇಳ್ದ ಕೇಳ್ತಾರ? MLAಗಳು ಏ ಕೇಳಪ್ಪ ಇಲ್ಲಿ, MLAಗಳು ಏ ಹೇಳಗ ಕೇಳ್ರಿ. ನಿಮ್ ಯಾವ್ದು the shows some of the media reporters have created confusion. Confusion ನೀವು ಕ್ರಿಯೇಟ್ ಮಾಡಿಲ್ಲ ಅಂತಂದ್ರೆ ಆಯ್ತು, ನೀವು ಕ್ರಿಯೇಟ್ ಮಾಡಿಲ್ಲ. ನನ್ನ ಪ್ರಕಾರ, ನನಗಿರೋ ಮಾಹಿತಿ ಪ್ರಕಾರ MLAಗಳು ಹೋಗಿದ್ದಾರೆ. MLAಗಳು ಈಗ MLAಗಳು ಕೆಲವರು ಮಂತ್ರಿ ಆಗ್ತೀನಿ, ನಾನು ರೀಸಫಲ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಹೋಗಿರ್ಬೋದು ಕೇಂದ್ರಕ್ಕೆ ಮಂತ್ರಿಗಳು ಮಾಡಿ ಅಂತ ಹೋಗಿರ್ಬೋದು. So it doesn't mean that they are against the leadership.
Yes sir, ಇದು ನೋಡಿದ ಮೇಲೆ ಇವರು ತಾವು ಹಾಕೊಂಡಿರೋ ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಹಾಕೊಂಡು ಮಾಧ್ಯಮಗಳ ಮೇಲೆ ಪ್ರತಿಪಕ್ಷಗಳ ಮೇಲೆ ಎತ್ತು ಕಟ್ಟೋದು ಹೆಂಗೆ ಸರ್ ಇದು?
ನೋಡಿ, ಈಗ ವೀಕ್ಷಕರು ದೃಶ್ಯ ನೋಡಿದ್ದಾರೆ.
ಎಸ್ ಎಸ್,
ಇವ್ರು ಹೀಗೆ ಹೇಳಿದಾಗ ಈ ಕಡೆ ಪತ್ರಕರ್ತರ ಕಡೆಯಿಂದ ನಗುವಿನ ಅಲೆ ಹೇಳುತ್ತೆ.
ಹೌದು ಹೌದು, ಎಸ್ ಎಸ್ ಎಸ್.
ಸ್ಪಷ್ಟವಾಗಿ ಕೇಳಿಸುತ್ತೆ ಕಿವಿಗೆ, ನಗ್ತಾ ಇದ್ದಾರೆ. ಅಲ್ಲ, ಇವ್ರಿಗೆ ಯಾರು ಹೇಳಿದ್ರು?
ಹ್ಮ್
ಜಮೀರ್ ಅಹಮದ್ಗೆ ಯಾರು ಹೇಳಿದ್ರು?
ಹ್ಮ್ ಹ್ಮ್
ಬಾಲಕೃಷ್ಣನ್ಗೆ ಯಾರು ಹೇಳಿದ್ರು? DK ಸುರೇಶ್ಗೆ ಯಾರು ಹೇಳಿದ್ರು?
ಹ್ಮ್
ಅವ್ರು ಹೇಳಿದ ಹೇಳಿಕೆಗಳನ್ನ ಬಿತ್ತರಿಸೋದಷ್ಟೇ ಒಂದು ಮಾಧ್ಯಮಗಳ ಜವಾಬ್ದಾರಿ ಆಗಿರುತ್ತೆ.
ಹ್ಮ್
ತದನಂತರ ಅದನ್ನ ವಿಶ್ಲೇಷಣೆ ಮಾಡಬಹುದು, ತಮ್ಮ ತಮ್ಮ ಅನಿಸಿಕೆಗೆ, ತಮ್ಮ ತಮ್ಮ ಭಾವನೆಗಳಿಗೆ ತಕ್ಕಾಗೆ ಅವ್ರು ಬೇರೆ ಬೇರೆ ರೂಪಗಳು ಕೊಡಬಹುದು.
ಎಸ್ ಎಸ್.
ಆದ್ರೆ ಮೂಲ ಎಲ್ಲಿಂದ ಬಂತು?
ಫೀಡ್ ಕೊಟ್ಟಿದ್ದಿವ್ರೇ ಅಲ್ವಾ?
ಯಾರು ಕೊಟ್ಟಿದ್ದು? ಮೂಲ ಯಾರು?
ಅಲ್ಲ, ರಾಜಕಾರಣಿಗಳೇ.
ಜಮೀರ್ ಅಹಮದ್ ಮಾತಾಡಿದ್ದು, ಮಾಗಡಿ ಶಾಸಕ ಬಾಲಕೃಷ್ಣ ಮಾತಾಡಿದ್ದು, ಇದು ಯಾವ್ದಿದು?
ಹ್ಮ್ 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 DK Suresh ಮಾತಾಡಿದ್ದು,
ಶಿವಗಂಗಾ ಮಾತಾಡಿದ್ದು, DK Suresh ಮಾತಾಡಿದ್ದು, ಇವರೇ ತಾನೇ ಫೀಡ್ ಕೊಟ್ಟಿದ್ದು.
ಅಲ್ಲ, ಅದಾದ ಮೇಲೆ ಮಾಧ್ಯಮಗಳು ಚರ್ಚೆ ಮಾಡೋದು ಸಹಜ ಅಲ್ವಾ ಸರ್?
ಹೌದು, ನಾವು ಸಾರ್ವಜನಿಕರ ಪ್ರತಿನಿಧಿಗಳು, ಸಾರ್ವಜನಿಕರ ಭಾವನೆಗಳನ್ನ ಜನರ ಮುಂದೆ ಇಡೋದು ನಮ್ಮ ಕರ್ತವ್ಯ.
ಕರೆಕ್ಟ್. ಹ್ಮ್
ಇವ್ರು ಒಳ್ಳೇದ್ ಮಾಡ್ದಾಗ ಒಳ್ಳೇದ್ ಮಾಡಿದ್ವಿ ಅಂತ ಹೇಳ್ತೀವಿ, ಕೆಟ್ಟದ್ ಮಾಡ್ದಾಗ ಕೆಟ್ಟದ್ ಮಾಡಿದ್ವಿ ಅಂತ ಹೇಳ್ತೀವಿ.
ಹ್ಮ್
ಇವರು ಗೊಂದಲಗಳನ್ನ ಸೃಷ್ಟಿ ಮಾಡೋದು ಗೊಂದಲ ಸೃಷ್ಟಿ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀವಿ.
ಎಸ್,
ಮೂಲ ಇಲ್ಲಿ ಅದು ನಾನ್ ಸೃಷ್ಟಿ ಮಾಧ್ಯಮಗಳು ಸೃಷ್ಟಿ ಮಾಡಿದ್ವಾ,
ಕೊಟ್ಟಿದ್ದೀವ್ರೆ. ಹ್ಮ್ ಹ್ಮ್
ಸೃಷ್ಟಿ ಮಾಡಿದವ್ರು ಇವರು.
ಹ್ಮ್
ಅದಕ್ಕೆ ಸ್ವಲ್ಪ ರೆಕ್ಕ ಪುಕ್ಕಗಳನ್ನ ಮಾಧ್ಯಮಗಳು ಹಾಕಿರ್ಬಹುದು, ಅದಕ್ಕೂ ಕೂಡ ಫೀಡ್ ಕೊಟ್ಟವ್ರು ಯಾರು?
ಅಲ್ಲ, ರೆಕ್ಕೆ ಕಟ್ಕೊಂಡು ದೆಹಲಿಗೆ ಹಾರಿದ್ದು ಇವರೇ ಅಲ್ವಾ?
ಇವರು ರೆಕ್ಕೆ ಕಟ್ಕೊಂಡು ದೆಲ್ಲಿಗಾರಿದ್ದು ಇವರೇ ಅಲ್ವಾ?
ಅಲ್ಲ, ಅವ್ರು ಇವರೇ
ರೆಕ್ಕೆ ಮುಚ್ಕೊಂಡು ಪುಕ್ಕ ಮುಚ್ಕೊಂಡು ವಾಪಸ್ ಬಂದವರು ಇವರೇ ಅಲ್ವಾ?
ಇವರೇ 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 ಇವರೇ.
ಬಂದೇನ್ ಹೇಳಿದ್ರು ಇದ್ರಲ್ಲಿ ಏರ್ಪೋರ್ಟ್ ಅಲ್ಲಿ? ತೆಗೆದು ನೋಡಿ ನೀವು ವಿಡಿಯೋನ.
ಎಸ್, ಪ್ರತಿಯೊಬ್ಬರು ಹೇಳಿಕೆಗಳು ಕೊಟ್ಟಿದ್ದಾರೆ.
ಈ ಇಕ್ಬಾಲ್ ಹುಸೇನ್ ಇರ್ಬಹುದು, ಬಾಲಕೃಷ್ಣ ಇರ್ಬೋದು, ಏನ್ ಹೇಳಿದ್ರು?
ಇಕ್ಬಾಲ್ ಹುಸೇನ್ ಹೋಗೋಕ್ಕೂ ಮುಂಚೆನೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು, DK ಅವರು CM ಆಗ್ಲಿ ಅನ್ನೋದು ನಮ್ದು ಪ್ರಬಲ ಆಸೆ ಇದೆ ಅಂತ.
ವಾಪಸ್ ಬಂದ್ಮೇಲೂ ಅದೇ ತರದ ಮಾತನಾಡಿದ್ದಾರೆ.
ನಾನು ಅದು ಆ ಮಾತು ಇವತ್ತಿಗೂ ಕಮಿಟ್ ಆಗ್ತೀನಿ ಅಂತ ಹೇಳಿದ್ರು. ಇವರಾದ್ರೂ ಒಂಚೂರು ತೇಲ್ಸಿ ಮಾತಾಡಿದ್ರೆ, ಎಸ್ ಸಿ ಬಾಲಕೃಷ್ಣ ಮತ್ತೆ ಇವರೆಲ್ಲ ಸ್ವಲ್ಪ ತೇಲ್ಸಿ ಮಾತಾಡಿದ್ರೆ, ಇಕ್ಬಾಲ್ ಹುಸೇನ್ ಅದನ್ನ ಸ್ಪಷ್ಟವಾಗಿ ನಾನು ಈಗಲೂ ಆ ಮಾತು ಕಮಿಟ್ ಆಗಿದ್ದೀನಿ ಅಂತ ಹೇಳಿದ್ರು.
ಸಚಿವ ಸ್ಥಾನ ಅಂತ ಹೇಳಿದ್ರೆ ಎಸ್ ಎಸ್
ಹೇಗೆ ಇವರು ಇದು ಮಾಡ್ತಾರೆ? ಜನ ಫೂಲ್ಸ್ ಅಲ್ಲ ರಾಜಕಾರಣಿಗಳೇ.
ಯಾ ಡೆಫಿನೆಟ್ಲಿ.
ಸಿಎಂ ಸಾಹೇಬ್ರೆ ಮತ್ತೆ DCM ಸಾಹೇಬ್ರೆ, ಜನರನ್ನ ಎಲ್ಲಾ ಕಾಲಕ್ಕೂ ಮೂರ್ಖರನ್ನಾಗಿ ಇಡೋಕ್ ಸಾಧ್ಯ ಇಲ್ಲ. ನಿಮ್ಮ ಮಾತನ್ನ ಜನ ಗಮನಿಸ್ತಾರೆ, ಮಾಧ್ಯಮಗಳ ಗೋಮೆಯಲ್ಲಿ ಕೂರ್ಸೋದು
ಅಣ್ಣ ತಮ್ಮನ ತರ ಕುತ್ಕೊಂಡು ಮಾತಾಡಿದ್ರೆ ಜನ ಎಲ್ಲವನ್ನ ಗಮನಿಸ್ತಿರ್ತಾರೆ,
ಗಮನಿಸ್ತಾ ಇರ್ತಾರೆ. ಜನರನ್ನ ಮೂರ್ಖರು ಅಂತ ಭಾವಿಸ್ಬಾರ್ದು ಅಂತ ನಾನು ಅಂದ್ಕೊಳ್ತೀನಿ.
ಡೆಫಿನೆಟ್ಲಿ. ಅಂಡ್ ಇನ್ನೊಂದು, ಎಸ್ ವೀಕ್ಷಕರೇ, ಕೊಟ್ಟ ಮಾತು ಅನ್ನೋ ಏನು ಈ ಎಕ್ಸ್ ನಲ್ಲಿ, ಅಂದ್ರೆ ಹಳೆಯ ಟ್ವಿಟರ್ ಈಗಿನ ಎಕ್ಸ್ ನಲ್ಲಿ ಒಂದು ಸಮರನೇ ಆರಂಭವಾಯ್ತು ನಿನ್ನೆ. ಮೊದಲಿಗೆ DK Shivakumar ಅವರು ಒಂದು ಪೋಸ್ಟ್ ಮಾಡ್ತಾರೆ, ಕೊಟ್ಟ ಮಾತು ಜಗತ್ತು, ಆ ರೀತಿಯ ವಿಶ್ವವೇ ಕೊಟ್ಟ ಮಾತು ಅನ್ನುವ ಲೆಕ್ಕದಲ್ಲಿ ಒಂದು ಪೋಸ್ಟ್ ಬರುತ್ತೆ DK Shivakumar ಅವರ ಅಫಿಷಿಯಲ್ ಪೇಜ್ ಇಂದ ಬರುತ್ತೆ. ತದನಂತರ ಅದಕ್ಕೆ ಉತ್ತರವಾಗಿಯೋ ಅಥವಾ ಸಹಜವಾಗಿಯೋ ಬಂದಿತ್ತೋ ಗೊತ್ತಿಲ್ಲ, ಅಬ್ವಿಯಸ್ಲಿ ಈಗಿನ ಬೆಳವಣಿಗೆಗಳು ಅದು ಪ್ರತ್ಯುತ್ತರವಾಗಿ ಕಾಣಿಸ್ತಿತ್ತು. ಸಿಎಂ ಸಿದ್ದರಾಮಯ್ಯನವರ ಅಫಿಷಿಯಲ್ ಅಕೌಂಟ್ ಇಂದ ಒಂದು ಅದಕ್ಕೆ ಉತ್ತರದ ರೀತಿಯಲ್ಲಿ ಒಂದು ಮಾಹಿತಿ ಬರುತ್ತೆ. ನೀವು ಕೇಳುವ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಲ್ಲ, ನಾವು ಕೇಳೋದನ್ನ ನೀವು, ನಾವು ಹೇಳೋದನ್ನ ನೀವು ಕೇಳಬೇಕು, ನಿಮ್ಮನ್ನ ಕರೆದಿದ್ದು ನಾವು ಅಂತ. ಅಂದ್ರೆ ಇದಕ್ಕೆ ಉತ್ತರ ಇಲ್ವಾ ಸರ್ ಇವ್ರ ಹತ್ರ? ಏನ್ ಅವ್ರು ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ಸ್ ಗಳು ಮಾಡಿರೋದು ಇವರಿಬ್ರು ನಾಯಕರಿಗೆ ಒಪ್ಕೊಳಕ್ ಆಗ್ತಿಲ್ವಾ?
ಅಲ್ಲ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಂದನ್ನ ಮಾತನ್ನ ಅರ್ಥ ಮಾಡ್ಕೋಬೇಕು. ಅಲ್ಲಿ ಬರುವಂತ ವರದಿಗಾರರು ಸ್ಟೆನೋಗ್ರಾಫರ್ಸ್ ಅಲ್ಲ,
ಡೆಫಿನೆಟ್ಲಿ ಎಲ್ಲರೂ ರಾಜಕೀಯ ವರದಿಗಾರರು.
ಶೀಘ್ರ ಲಿಪಿಕಾರರಲ್ಲ. ನೀವು ಹೇಳಿದ್ದನ್ನ ಬರ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ. ಜನಗಳ ಮನಸ್ಸಲ್ಲಿ ನಿಮ್ಮ ಉತ್ತರದಿಂದ ಯಾವ ಪ್ರಶ್ನೆ ಮೂಡುತ್ತೋ ಆ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಕೆಲವು ಮಾಧ್ಯಮಗಳು ಇರ್ಬೋದು, ಅವರವ್ರ ರಾಜಕೀಯ ಹಿತಾಸಕ್ತಿಗಳಿರ್ಬೋದು, ಅದು ಬೇರೆ ಪ್ರಶ್ನೆ. ಒಟ್ಟಾರೆಯಾಗಿ ಹೇಳೋದಾಯ್ತು ಅಂದ್ರೆ ಪತ್ರಕರ್ತರನ್ನ, ವರದಿಗಾರರನ್ನ ಶೀಘ್ರ ಲಿಪಿಕಾರರ ತರ, ಶಾರ್ಟ್ ಹ್ಯಾಂಡರ್ಸ್ ತರ ನೀವು ದಯವಿಟ್ಟು ನೋಡಬೇಡಿ. ಪತ್ರಕರ್ತರು ಕೇಳೋ ಪ್ರಶ್ನೆಗಳು ಅವರ ವೈಯಕ್ತಿಕ ಪ್ರಶ್ನೆಗಳಲ್ಲ.
ಎಸ್,
ನೀವು ಕೊಡ್ತಾ ಇರೋ ಉತ್ತರದಿಂದ ಜನರ ಮನಸ್ಸಲ್ಲಿ ಮೂಡ್ತಾ ಇರುವಂತ
ಕೆಲವು ಗೊಂದಲಗಳಿಗೆ ಪರಿಹಾರ ಆಗುತ್ತೆ.
ಗೊಂದಲಗಳಿಗೆ ಅವ್ರು ಪರಿಹಾರ ಕಂಡುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ.
ಎಸ್ ಎಸ್
ಈ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಇಬ್ರು ಸೀಸನ್ ರಾಜಕಾರಣಿಗಳು, ಇವ್ರದ್ದೇನ ಹೇಳಬೇಕು ಅಂದಾಗ ಮಾಧ್ಯಮಗಳು ಬೇಕು.
ಹೌದು ಹೌದು.
ಇವ್ರಿಗೆ ಸ್ವಲ್ಪ ಮನಸ್ಸು ಕಿರಿಕಿರಿ ಆಗುವಂತ ಸುದ್ದಿಗಳು ಬಂದಾಗ ಮಾಧ್ಯಮಗಳು ಬೇಡ. ಹೇಗೆ ಸ್ವಾಮಿ ಇದು?
ಅಲ್ಲ, ಇವರೇ ಹಾಕೊಂಡ ಪೋಸ್ಟ್ಗಳು, ಇವರೇ ತಾವ್ ತಾವೇ ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಪೋಸ್ಟ್ಗಳು ಹಾಕತ್ತಾರೆ. ಅದಕ್ಕೆ ಉತ್ತರ ಕೇಳಿದ್ರೆ ಉತ್ತರ ಇಲ್ಲ. ನಾವ್ ಹೇಳೋದನ್ನ ನೀವು ಕೇಳ್ಬೇಕಲ್ಲ ಸರ್. ನೀವು ಹೇಳೋದನ್ನ ನಾವು ಕೇಳೋದೇ ಆಗಿದ್ರೆ ಪತ್ರಿಕಾಗೋಷ್ಠಿ ಅನ್ನಲ್ಲ ಸರ್ ಅದನ್ನ. ನೀವೇ ಕುತ್ಕೊಂಡು ಒಂದು ವಿಡಿಯೋ ರೆಕಾರ್ಡ್ ಮಾಡಿ ಹಾಕಿ, ನಾವು ನೋಡ್ಕೊಂಡ್ಬಿಡ್ತೀವಿ.
ಅದು ತುಂಬಾ ಕಡೆ ಆಗೋಗಿದೆ ಈಗಾಗಲೇ.
ಅಲ್ಲ, ಅದು ನಡೀತಿರೋ ರಾಜಕಾರಣ. ಅದಕ್ಕೆ ನಾನು ಇಲ್ಲಿ ಹಾ
ಅಲ್ಲಲ್ಲ, ತಮಿಳ್ನಾಡಲ್ಲಿ ಈಗಾಗಲೇ ಅದು ಬಂದಿದೆ. ಕೆಲವೊಮ್ಮೆ ಏನ್ ಮಾಡ್ತಾರೆ, ಪ್ರೆಸ್ ರಿಲೀಸ್ ಇಶ್ಯೂ ಮಾಡ್ತಾರೆ.
ಹಾ ಹಾ
ಮುಂದಿನ ದಿವಸಗಳಲ್ಲಿ ಇದು ಮಾಡ್ತಾರೆ ಇವರು. ಮುಖೇಡಿಗಳು ಯಾರು ಇರ್ತಾರೆ, ಜನನ ಪತ್ರಕರ್ತರನ್ನ ಎದುರಿಸಕ್ಕಾಗದೇ ಇರುವಂತ ಮುಖೇಡಿಗಳು ಇಂಥದನ್ನ ಮಾಡೇ ಮಾಡ್ತಾರೆ.
ಎದುರಿಸಕ್ ಆಗದೆ ಇರೋರು. ಹ್ಮ್ ಹ್ಮ್
ಇನ್ನು ಕರ್ನಾಟಕದಲ್ಲಿ ಇನ್ನೂ ಬಂದಿಲ್ಲ, ಮುಂದೆ ಬಂದ್ರು ಅದು ಆಶ್ಚರ್ಯ ಇಲ್ಲ.
ಅಲ್ಲ, ಇವ್ರು ಹೇಳೋದು ಅದೇ ಅಲ್ವಾ ಈಗ?
ಆದ್ರೆ ಕೆಲವು ರಾಜ್ಯಗಳಲ್ಲಿ ಇದಾಗ್ಲೇ ಬಂದುಬಿಟ್ಟಿದೆ.
ಅದನ್ನೇ ಇವರು ಮಾಡ್ಬೇಕು. ಈಗ ಮಾಧ್ಯಮ ಮಿತ್ರರು ಅಲ್ಲಿ ಅಂಡ್ CM DCM ನ ಫೇಸ್ ಮಾಡಕ್ ಹೋಗಿರೋ ಯಾವ ವರದಿಗಾರರು ಸಹಿತ ನೀವ್ ಹೇಳ್ದಂಗೆ ಸ್ಟೆನೋಗ್ರಾಫರ್ಸ್ ಅಲ್ಲ, ಎಲ್ಲರೂ ರಾಜಕೀಯ ವರದಿಗಾರರೇ ಇರ್ತಾರೆ. ಅವ್ರು ಆಬ್ವಿಯಸ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಪ್ರಶ್ನೆಗಳು ಜನರ ಗೊಂದಲಗಳಿಗೆ ಪರಿಹಾರವಾಗಬೇಕೇ ಹೊರತು ಅಡುಗೋಡೆ ಮೇಲೆ ದೀಪ ಇಟ್ಟಂಗೆ ಇವ್ರಿಬ್ರು ಕುತ್ಕೊಂಡು ಮಾತಾಡಿದ್ರೆ, ಹೌದು, ನೀವು ಹೈಕಮಾಂಡ್ಗೆ ತೋರಿಸ್ಬೇಕು, ನೀವು ನಿಮ್ಮ ನಿಮ್ಮ ರಾಜಕೀಯ ಬಣಗಳಿಗೆ ತೋರಿಸ್ಬೇಕು ನಾವಿಬ್ರು ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನ ಮಾಡಿದ್ದು ನಿಜ. ಅಂಡ್ ಅದು ಚೆನ್ನಾಗೇ ಇತ್ತು. ಆ ಎಪಿಸೋಡ್ ತುಂಬಾ ಚೆನ್ನಾಗಿ ಬಂತು, ಇಲ್ಲ ಅಂತಲ್ಲ. ನಮ್ಮ ನಾವೇನೆಲ್ಲ ಅನ್ಕೊಂಡಿದ್ವಿ ಅದು ಯಾವ್ದು ಆಗ್ಲಿಲ್ಲ. ಒಳ್ಳೆ ಸೀರಿಯಲ್ ಎಪಿಸೋಡ್ ತರ ಸರ್ ಹೇಳ್ದಂಗೆ ಮೆಗಾ ಸೀರಿಯಲ್ ಒಂದು ಎಪಿಸೋಡ್ ಭಾಗವಾಗಿ ಬಂತು. ಆದ್ರೆ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರ ಕೊಡಲ್ಲ ಅಂದ್ರೆ ಅದನ್ನ ಸುದ್ದಿಗೋಷ್ಠಿ ಅಥವಾ ಮಾಧ್ಯಮಗೋಷ್ಠಿ ಅಂತ ಕರೆಯೋದನ್ನ ಬಿಟ್ಟು ಒಂದು ಪ್ರೆಸ್ ನೋಟ್ ರಿಲೀಸ್ ಮಾಡಿ, ಇಲ್ಲ ನೀವೇ ಒಂದು ವಿಡಿಯೋ ರೆಕಾರ್ಡ್ ಕ್ಯಾಮ್ರಾಮನ್ ಹಾಕೊಂಡು ಒಂದು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಬಿಟ್ಬಿಡಿ, ನೋಡ್ತೀವಿ ನಾವು. ಅದು ಯಾಕೆ ಮಾಧ್ಯಮಗಳು ಬೇಕು ನಿಮ್ಗೆ?
ನಮ್ಗೆ ಇಷ್ಟ ಇದು ಹಾಕ್ತೀವಿ, ಇಷ್ಟ ಇಲ್ಲ ಅಂದ್ರೆ ಹಾಕೋದಿಲ್ಲ ಅಲ್ವಾ?
ಹಾಕೋದಿಲ್ಲ. ಎಸ್
ಜನರ ಮನಸ್ಸಲ್ಲಿ ಮೂಡೋ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಬೇಕಾದಂಥದ್ದು, ಉತ್ತರನ ಕೊಡಿಸ್ಬೇಕಾದಂಥದ್ದು ಒಬ್ಬ ಜವಾಬ್ದಾರಿಯುತ ಪತ್ರಕರ್ತನ ಜವಾಬ್ದಾರಿ ಅದು.
ಎಸ್ ಎಸ್
ಸ್ಟೆನೋಗ್ರಾಫರ್ಸ್ ಅಲ್ಲ, ನೀವು ಹೇಳಿದ್ದನ್ನ ಬರ್ಕೊಂಬರೋಕೆ, ನೀವು ಹೇಳಿದ್ದನ್ನೆಲ್ಲ ತಂದು ತೋರಿಸ್ಲಿಕ್ಕೆ ಸ್ಟೆನೋಗ್ರಾಫರ್ಸ್ ಅಲ್ಲ.
ಹ್ಮ್ ಹ್ಮ್
ಮಾಧ್ಯಮ ಇವತ್ತು ತನ್ನದೇ ಆದಂತ ಒಂದು ಪಾತ್ರವನ್ನ ಈ ಪ್ರಜಾಪ್ರಭುತ್ವದಲ್ಲಿ ನಿರ್ವಹಿಸ್ತಾ ಇದೆ.
ಸುಮ್ನೆ ನಾಲ್ಕನೇ ಪಿಲ್ಲರ್ ಅನ್ನಲ್ಲ, ಸುಮ್ನೆ ನಾಲ್ಕನೇ ಪಿಲ್ಲರ್ ಅಂತ ಮಾಧ್ಯಮಕ್ಕೆ ಕರೆಯಲ್ಲ. ನಿಮ್ಮ ಹತ್ರ ಮಾಧ್ಯಮದ ಮಿತ್ರ
ಎಲ್ಲವೂ ಪರಿಪೂರ್ಣವಾಗಿದೆ ಅಂತ ನಾನೇನು ಹೇಳ್ತಾ ಇಲ್ಲ.
ಹ್ಮ್
ಆದರೆ ಮಾಧ್ಯಮ ಅನ್ನೋದು ಒಟ್ಟಾಗಿ ಜನರ ಒಂದು ಪ್ರತಿಬಿಂಬ, ಜನರ ಮನಸ್ಸಿನ ಭಾವನೆಗಳಿಗೆ ಉತ್ತರ ಕಂಡುಕೊಳ್ಳೋಕೆ ಪ್ರಯತ್ನ ಪಡುವಂತ ಒಂದು ಸಮೂಹ ಪತ್ರಕರ್ತರದು
ಹ್ಮ್ ಹ್ಮ್ ಒಂದು ವೇದಿಕೆ. ಎಸ್, ಅದನ್ನ ಸರಿಯಾಗಿ ಬಳಸ್ಕೊಳಕ್ಕೆ ಈ ಮಾಧ್ಯಮಗೋಷ್ಠಿಯಲ್ಲಂತೂ ಬರ್ಲಿಲ್ಲ ಅಂತ ನನಗನ್ಸುತ್ತೆ. ಅಂಡ್ ಇನ್ನೊಂದು ಇದೇ ಮಾಧ್ಯಮಗೋಷ್ಠಿಯ ಇನ್ನೊಂದು ಬಿಟ್ನ ಸರ್ ನಾನು ತೋರಿಸ್ಬಿಡ್ತೀನಿ ಮೊದಲು. ಅದಕ್ಕೂ ಹೋಗೋಕ್ಕೂ ಮುಂಚೆ ನಾಯಕತ್ವ ಬದಲಾವಣೆಯ ಬಗ್ಗೆ ಹೈಕಮಾಂಡ್ನ ನಾಲ್ಕು ಗೋಡೆಯ ಮಧ್ಯೆ ಚರ್ಚೆ ಆಗಿದೆಯಾ ಅಂತ ಒಂದು ಪ್ರಶ್ನೆ ಬರುತ್ತೆ ಮಾಧ್ಯಮ ಮಿತ್ರರಿಂದ. ಅದಕ್ಕೂ ಡಿ.ಕೆ. ಶಿವಕುಮಾರ್ ಅವರು ಒಂಚೂರು ಗರಂ ಆದ ಮುಖಲಕ್ಷಣ ಕಾಣಿಸ್ತು, ಗರಂ ಆಗಿದ್ದಾರೆ ಅಂತ. ಇನ್ನು ಸಿದ್ದರಾಮಯ್ಯನವರು ಅದೇ ದಾಟಿಯಲ್ಲಿ ಅವರು ಮಾತಾಡಿದ್ರು, ನಿಮ್ ಮುಂದೆ ಆಗಿದೆಯಾ, ನಿಮಗ್ ಗೊತ್ತೇನ್ರಿ ಅದೆಲ್ಲ ಅನ್ನೋ ರೀತಿ. ಸೊ ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ ಅವರಿಬ್ರು ಅಂತ ನೋಡೋಣ ಬನ್ನಿ.
ಈ ಪ್ರಶ್ನೆ ಕೇಳಿದವ್ರು ಯಾರು? CM, DCM?
DCM ಕೇಳ್ತಾರೆ, ನಿಮ್ ಮುಂದೆ ಆಗಿದೆಯಾ ಅಂತ DCM ಕೇಳ್ತಾರೆ. Because DCM ಗೊತ್ತಲ್ವಾ ಯಾರ್ಯಾರ ಮುಂದೆ ಆಗಿದೆ ಅಂತ, ಅದು ಹಿಂಗಾಗಿ ನಿಮ್ ಮುಂದೆ ಆಗಿದೆಯಾ ಅಂತ ಕೇಳ್ತಾರೆ.
DCM ಅವರು 2 ದಿವಸದ ಹಿಂದೆ ಕೊಟ್ಟಂತ ಸ್ಟೇಟ್ಮೆಂಟ್ ಅನ್ನ ಸ್ವಲ್ಪ ನೆನ್ಸ್ಕೋಬೇಕು.
ಡೆಫಿನೆಟ್ಲಿ.
2 ದಿವಸಕ್ಕೆ ಮರ್ತ್ಬಿಟ್ರೆ ಹೇಗೆ ಸ್ವಾಮಿ ನೀವು? 2 ದಿವಸದಿಂದ ಹೇಳಿದ್ರಿ ನೀವು ಮುಖ್ಯಮಂತ್ರಿಯ ವ್ಯಾಪಾರ ಆಗಿದ್ದು 4 ಜನರ ಮಧ್ಯೆ ಅಂತ, 4-5 ಜನರ ಮಧ್ಯೆ ಅಂತ ವ್ಯಾಪಾರ, ಮುಖ್ಯಮಂತ್ರಿ ಹುದ್ದೆನೇ ವ್ಯಾಪಾರ ಆಗಿದೆ ಅಂತ ಹೇಳಿದ್ರಿ.
ನಾಲ್ಕೈದು ಜನ ಮಧ್ಯೆ, ನಾಲ್ಕು ಗೋಡೆಗಳಲ್ಲಿ ನಾಲ್ಕೈದು ಜನರ ಮಧ್ಯೆ ವ್ಯಾಪಾರ ಆಗಿದೆ ಅಂತ ಮಾತಾಡಿದ್ರು.
ನೀವೇ ಹೇಳಿದ್ದಲ್ವಾ ಸ್ವಾಮಿ, ಮಾತುಕತೆ ಆಗಿದೆ ಅಂತ.
ಎಸ್.
ಇವತ್ತು ಯಾವ ಮುಖ ಇಟ್ಕೊಂಡು ನೀವು ಇಲ್ಲ ಅಂತ ಹೇಳ್ತೀರಾ? ಏನು public memory is very short ಅನ್ನೋದನ್ನ ಅಷ್ಟೊಂದು ತಿಳ್ಕೊಬಿಟ್ಟಿದ್ದೀರಾ? ಇರ್ಬೋದು, ಪಬ್ಲಿಕ್ ಮೆಮೊರಿ ಶಾರ್ಟ್ ಇರ್ಬೋದು, ಆದ್ರೆ ಇಷ್ಟೊಂದು ಶಾರ್ಟ್ ಇಲ್ಲ ಸ್ವಾಮಿ.
ಇಷ್ಟು ಶಾರ್ಟ್ ಇಲ್ಲ, ಡೆಫಿನೆಟ್ಲಿ ಇಲ್ಲ. ಹೌದು, ಅದೇ ಈ ರೀತಿಯ ಹೇಳಿಕೆಗಳು ಬರೋದ್ರಿಂದ ಯಾವುದೂ ಸುಲಲಿತವಾಗಲ್ಲ. ಮತ್ತಷ್ಟು ಈ ಇದು ತಿಳಿಯಾಗಬೇಕಾಗಿ ತಿಳಿಸಾರಿನಂತೆ ಕಾಣಿಸಬೇಕಾಗಿದ್ದ ಈ ಸುದ್ದಿಗೋಷ್ಠಿ ಮತ್ತೊಂದಷ್ಟು ಕಗ್ಗಂಟು ಮಾಡಿ ಮತ್ತೊಂದಷ್ಟು ಗೂಢಾಚಾರಕ್ಕೆ ತಳ್ಳಿ ಯಾವುದಕ್ಕೂ ಅಂತ್ಯ ಕೊಡದೆ ಮತ್ತೆ ನಾನು ಒಂದು ಬಾರಿ ಹೇಳಿದ್ದೆ ಇದನ್ನ, ಬಾಳೆ ಎಲೆಯ ಮೇಲೆ ಊಟಕ್ಕಿಟ್ಟ ಉಪ್ಪಿನಕಾಯಿ ಅಂತ ಇವರು ಪದೇ ಪದೇ ಇದನ್ನ ಮಾತಾಡ್ತಾರೆ, ಹೈಕಮಾಂಡ್ ಬಗ್ಗೆ ಮಾತಾಡ್ತಾರೆ ಅಂತ. ಈ ಬಾರಿ ಕಂಪ್ಲೀಟ್ಲಿ ಇಬ್ರು ಸೇರಿ ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ಮಾಡ್ತೀವಿ ಅಂತ. ಬಟ್ ಇದೆಲ್ಲವನ್ನ ಮಾಧ್ಯಮಗೋಷ್ಠಿಯನ್ನ ಪಕ್ಕಕ್ಕಿಟ್ಟು ನೋಡೋದಾದ್ರೆ ಸರ್, ದೇವರಾಜ್ ಅರಸು ಅವರ ರೆಕಾರ್ಡ್ ಏನಿದೆ ಅದನ್ನ ಮುಗಿಸೋವರೆಗೂ ಮತ್ತು ಸಿಎಂ ಸಿದ್ದರಾಮಯ್ಯನವರು ಮಾಧ್ಯಮಗಳಿಗೆ ಕೆಲವು ಬಾರಿ ಹೇಳ್ಕೊಂಡಂಗೆ 17ನೇ ಬಜೆಟ್ ನಾನೇ ಮಂಡಿಸ್ತೀನಿ ಅಂತ, ಈ ಬಜೆಟ್ ಮಂಡನೆಯವರೆಗೂ ಮತ್ತು ಆ ರೆಕಾರ್ಡ್ ನ ಮುರಿಯೋವರೆಗೂ ಸಿದ್ದರಾಮಯ್ಯ ಬಿಟ್ಕೊಡಂಗ್ ಕಾಣಿಸ್ತಿಲ್ಲ ಅಲ್ಲ ಸರ್?
ಸರ್, ಅವರನ್ನ ಜನ ಆಯ್ಕೆ ಮಾಡಿದ್ದಾರೆ.
ಹೌದು, CLP ನಾಯಕರು.
140 ಸ್ಥಾನಗಳನ್ನ ಕೊಟ್ಟಿದ್ದಾರೆ.
ಹ್ಮ್
ಅವರು ಅಧಿಕಾರ ನಡೆಸಲಿಕ್ಕೆ ಸ್ವಾತಂತ್ರ್ಯರು.
ಹ್ಮ್ ಹ್ಮ್
ಮತ್ತೆ ಆ ಶಾಸಕಾಂಗ ಪಕ್ಷ ಯಾರನ್ನ ಇಳಿಸ್ಬೇಕು, ಯಾರನ್ನ ಮುಂದುವರಿಸಬೇಕು ಅಂತ ನಿರ್ಧಾರ ಮಾಡುತ್ತೆ.
ಹ್ಮ್
ಇದರಲ್ಲಿ ಯಾರ ಹಸ್ತಕ್ಷೇಪ ಏನೂ ಇರೋದಿಲ್ಲ. ಅದು ಅವರ ಹೈಕಮಾಂಡ್ಗೆ ಬಿಟ್ಟ ವಿಷಯ, ಶಾಸಕರಿಗೆ ಬಿಟ್ಟ ವಿಷಯ, ಆ ನಾಯಕರಿಗೆ ಬಿಟ್ಟ ವಿಷಯ.
ಹ್ಮ್ ಹ್ಮ್ ಹ್ಮ್
ನನ್ನ ಒಂದೇ ಒಂದು ಮೂಲಭೂತವಾದ ಪ್ರಶ್ನೆ ಏನು ಅಂದ್ರೆ, ನಿಮ್ಮ ಕುರ್ಚಿ ಕಿತ್ತಾಟಕ್ಕೆ ಈ ಸಮಾಜದಲ್ಲಿ ವರ್ಗ ಸಂಘರ್ಷಕ್ಕೆ ಯಾಕೆ ನಾಂದಿ ಹಾಡ್ತಾ ಇದ್ದೀರಾ ನೀವು?
ಹ್ಮ್ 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 ಹ್ಮ್
ವರ್ಗ ಸಂಘರ್ಷಕ್ಕೆ ಯಾಕೆ ನಾಂದಿ ಹಾಡ್ತಾ ಇದ್ದೀರಾ?
ಹೌದು.
DK Shivakumar ಪರವಾಗಿ ಒಕ್ಕಲಿಗರು ಬೀದಿಗಿಳಿತಾರೆ, ಸ್ವಾಮೀಜಿಗಳು ಬೀದಿಗಿಳಿತಾರೆ.
ಹ್ಮ್
ಅಹಿಂದ ಪರವಾಗಿ ಸಿದ್ದರಾಮಯ್ಯನವರು ಜನಾಂಗದ ಸ್ವಾಮಿ ನಿರಂಜನಾನಂದಪುರಿ ಸ್ವಾಮೀಜಿಗಳು ಬೀದಿಗಿಳಿತಾರೆ, ಸಂಘ ಬೀದಿಗಿಳಿಯುತ್ತೆ.
ಹ್ಮ್
ಅಂದ್ರೆ ಇದು ಯಾವ ಮಟ್ಟಕ್ಕೆ ತಗೊಂಡೋಗ್ತಾ ಇದ್ದೀರಾ ನೀವು? ಅಲ್ಲ ಸ್ವಾಮಿ, ಇದನ್ನ ಕಾಪಾಡ್ಬೇಕಾದವ್ರು ನೀವು, ಈ ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ಬೇಕಾದಂಥವ್ರು ನೀವು. ಒಂದು ವೇಳೆ ಕೈ ಮೀರಿ ಹೋಯ್ತು ಅಂದ್ರೆ ಏನಾಗ್ಬೋದು ಅನ್ನೋ ಊಹೆ ಆದ್ರೂ ಇದೆಯಾ ನಿಮಗೆ?
ಅಲ್ಲ, ಮೇ ಬಿ ಈ ಪ್ರತಿದಿನ ಅಲ್ಲಿ ಒಂದು ಲಕೋಟೆಯಲ್ಲಿ ಗುಪ್ತಚರ ಇಲಾಖೆಯಿಂದ ಒಂದು ಮಾಹಿತಿ ಬರುತ್ತಲ್ಲ ಸರ್, ಪಾಪ ಅವ್ರಿಗೆ ಓದಕ್ ಟೈಮ್ ಇರ್ಲಿಕ್ಕಿಲ್ಲ ಏನಾಗ್ತಿದೆ ಅಂತ ರಾಜ್ಯದಲ್ಲಿ. ಈ ಕುರ್ಚಿ ಕಿತ್ತಾಟದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಆ ಲಕೋಟೆ ಓದೋದನ್ನು ಮರೆತು ಬಿಟ್ಟಿದ್ದಾರೆ, ಏನೇನ್ ನಡೀತಿದೆ ರಾಜ್ಯದಲ್ಲಿ, ಈ ಸಂಘರ್ಷಗಳು ಮುಂದಿನ ದಿನ ಯಾವ ಮಟ್ಟಿಗೆ ತಿರುಕೋಬಹುದು, ಇದು ಮುಂದೆ ಕಾಂಗ್ರೆಸ್ ಓಟ್ ಬ್ಯಾಂಕ್ಗೂ ಹೊಡೆತ ಬೀಳಬಹುದು. ಅದನ್ನ ಬಿಟ್ಟು ಮಾತಾಡೋದಾದ್ರೆ ಇವತ್ತಿನ ಮಟ್ಟಿಗೆ ಈ ವರ್ಗ ಸಂಘರ್ಷ, ಈ ಜಾತಿ ರಾಜಕಾರಣವನ್ನು ಈ ಮಟ್ಟಿಗೆ ಇವರು ಪೋಷೀಕರಿಸಿ ಮುಂದೆ ಏನ್ ಮಾಡೋರಿದ್ದಾರೆ ಅಂತ.
ಅವ್ರಿಗೇನು ಅವ್ರ ಸ್ಥಾನ ಉಳಿಬೇಕು, ಕುರ್ಚಿ ಬೇಕಷ್ಟೇ.
ಕುರ್ಚಿ ಬೇಕಷ್ಟೇ.
ಅದಕ್ಕೂ ಈ ಸಮಾಜ ಸ್ವಾಸ್ಥ್ಯಕ್ಕೆ ಕೊಳ್ಳಿ ಪೆಟ್ಟಾಕಿದ್ರೇನು, ಯಾರ್ದಾದ್ರೇನು, ಊರ್ ಮನೆಗಳು ಹುರಿದು ಹೋದ್ರೇನು, ಇದಾದ್ರೇನು, ಇವ್ರ ಮನೆ ಗಟ್ಟಿಯಾಗಿದ್ರೆ ಸಾಕು, ಇಷ್ಟೇ ಇವ್ರದ್ದು.
ಹ್ಮ್ ಹ್ಮ್ ಹ್ಮ್
ಇವರಲ್ಲಿ ಸಾರ್ವಜನಿಕ ಹಿತವನ್ನ ಬಯಸೋದು ತುಂಬಾ ಕಷ್ಟ. ನೀವು ಹೇಳಿದಾಗೆ ಪ್ರತಿ ದಿವಸ ಇಂಟೆಲಿಜೆನ್ಸ್ DG ಒಂದು ಬ್ರೌನ್ ಕವರ್ನ ತಗೊಂಡೋಗಿ ಕೊಡ್ತಾರೆ.
ಹ್ಮ್ ಎಸ್ ಎಸ್
ಇಂಟೆಲಿಜೆನ್ಸ್ ಅನ್ನೋದು ಒಂದು ರಾಜ್ಯ ಸರ್ಕಾರದ ಕಣ್ಣು ಮತ್ತೆ ಕಿವಿ ಇದ್ದಾಗೆ.
ಹೌದು.
ಪ್ರತಿ ದಿವಸ ಸಂಜೆ ಹೋಗಿ DG ಒಂದು ಬ್ರೌನ್ ಕವರ್ನ ಚೀಫ್ ಮಿನಿಸ್ಟರ್ ಕೈ ಕೊಡ್ತಾರೆ.
ಸಿಎಂ ಎಲ್ಲೇ ಇದ್ರು ಅದು ಮುಟ್ಟುತ್ತೆ ಪ್ರತಿದಿನ.
ಎಲ್ಲಿದ್ರು ಮುಟ್ಟುತ್ತೆ. ಎಷ್ಟು ಜನ ಸಿಎಂಗಳು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ಹೌದು. ಹ್ಮ್
ಅದರಲ್ಲಿ ಇವತ್ತು ಜನ ಏನ್ ಮಾತಾಡ್ಕೊಳ್ತಾ ಇದ್ದಾರೆ, ಜನಸಾಮಾನ್ಯರು ಏನ್ ಮಾತಾಡ್ಕೊಳ್ತಾ ಇದ್ದಾರೆ, ರಾಜಕೀಯ ಬೆಳವಣಿಗೆಗಳು ಏನಾಗ್ತಾ ಇದಾವೆ ಅನ್ನೋದ್ರದ್ದೆಲ್ಲ ವರದಿ ಇರುತ್ತೆ.
ಹ್ಮ್ ಹ್ಮ್ ಹೌದು.
ಮತ್ತೆ ಪ್ರತಿ ದಿವಸ ಬೆಳಿಗ್ಗೆ ಬ್ರೀಫ್ ಮಾಡ್ತಾರೆ, ಊರಲ್ಲಿ ಬ್ರೀಫ್ ಮಾಡ್ತಾರೆ, ಇಂಟೆಲಿಜೆನ್ಸ್ DG ಊರಲ್ಲಿ ಬ್ರೀಫ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅಷ್ಟೇ ಯಾಕೆ ಸ್ವಾಮಿ, ಇಷ್ಟು ಟಿವಿಗಳಲ್ಲಿ ಬರುತ್ತೆ, ನಿಮ್ ಸೋಷಿಯಲ್ ಮೀಡಿಯಾಗಳಿದಾವೆ, ಎಲ್ಲವೂ ಇದೆ, ನಿಮ್ ಕಣ್ಣಿಗೆ ಕಾಣಿಸ್ತಾ ಇದೆ ಏನಾಗ್ತಾ ಇದೆ ಅಂತ.
ಬೆಳಗ್ಗೆದ್ರೆ ಫ್ರಂಟ್ ಪೇಜ್ ಅಲ್ಲಿ ಬರುತ್ತೆ.
ಏನು ವರದಿ ಕೊಡಬೇಕಾದ ಅಗತ್ಯತೆನೂ ಇಲ್ಲ.
ಎಸ್ ಎಸ್
ಆದ್ರೂ ಕೂಡ ನಿಮ್ಗೆ ಅಫಿಷಿಯಲ್ ಆಗೇ ಬರುವಂತ ವರದಿಗಳಿದಾವೆ, ಇಂಟೆಲಿಜೆನ್ಸ್ ರಿಪೋರ್ಟ್ಗಳಿರ್ತವೆ.
ಹ್ಮ್ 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 ಹ್ಮ್
ಇದನ್ನೆಲ್ಲವೂ ಮೀರಿ ನೀವು ಇದನ್ನ ಕಡೆಗಣಿಸಿ ಕೇವಲ ಕುರ್ಚಿಗೋಸ್ಕರ ಜನಸಾಮಾನ್ಯರ ಹಿತನ, ಜನಸಾಮಾನ್ಯರ ಮಧ್ಯೆ ಅಣ್ಣ ತಮ್ಮಂದಿರ್ತಾರೆ, ಒಂದು ಹಳ್ಳಿನಲ್ಲಿ ಬದುಕ್ತಾ ಇರ್ತಾರೆ, ರಾಜ್ಯದಲ್ಲಿ ಬದುಕ್ತಾ ಇರ್ತಾರೆ, ಜೊತೆನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇವನನ್ನ ಅಹಿಂದ ಅಂತ ಆತ ನೋಡೋದು, ಆತನ ಇವನು ಒಕ್ಕಲಿಗ ಅಂತ ನೋಡೋದು, ಇದು ಯಾವ ಮಟ್ಟಕ್ಕೆ ಹೋಗಿ ಮುಟ್ಟುತ್ತೆ?
ಹ್ಮ್ ಎಸ್ ಎಸ್
ನಿಜಕ್ಕೂ ಕರ್ನಾಟಕವನ್ನ ಇಂಥ ವರ್ಣ ದ್ವೇಷದಕ್ಕೆ ತಳೆದಂತ ಅಪಖ್ಯಾತಿ, ಕುಖ್ಯಾತಿ ಎರಡೂ ಕಾಂಗ್ರೆಸ್ ಸರ್ಕಾರಕ್ಕಾಗುತ್ತೆ.
ಎಸ್ ಎಸ್
ಇದನ್ನ ನೆನ್ಪಿಟ್ಕೋಬೇಕು. ನೀವು ಕೇವಲ ಆ ಪಕ್ಷದ ಉರಿಯಾಳುಗಳಲ್ಲ, ಆ ಪಕ್ಷದ ಅಧ್ಯಕ್ಷರು ಮಾತ್ರ ಅಲ್ಲ, ಈ ರಾಜ್ಯದ ಸಂವಿಧಾನಾತ್ಮಕವಾಗಿ ಅಧಿಕಾರ ಇರುವಂತ ಚೀಫ್ ಮಿನಿಸ್ಟರು ಮತ್ತೆ ಡೆಪ್ಟಿ ಚೀಫ್ ಮಿನಿಸ್ಟರ್ಗಳು ನೆನಪಿಡಿ.
ಹ್ಮ್ ಹ್ಮ್ ಹ್ಮ್
ಇತಿಹಾಸ ನಿಮ್ಮನ್ನು ಯಾವತ್ತೂ ಎಂದಿಗೂ ಕ್ಷಮಿಸೋದಿಲ್ಲ. ಇದಕ್ಕೆ ದಯವಿಟ್ಟು ಇಂತಹ ಒಂದು ಇದಕ್ಕೆ ಇದಾಗಬೇಡಿ.
ಹ್ಮ್
ದಯವಿಟ್ಟು ನಿಮ್ಮ ನಿಮ್ಮ ಜನಾಂಗದವರಿಗೆ ಕರೆ ಕೊಡಿ.
ಹ್ಮ್ ಹ್ಮ್
ಏನ್ ನಿರ್ಧಾರ ಆಗುತ್ತೆ ಅವ್ರ ಪ್ರಕಾರನೇ ಹೈಕಮಾಂಡ್ ನಿರ್ಧಾರ ಆಗ್ಬೇಕು, ಆಗುತ್ತೆ ಇರಿ ಅಂತ ಒಂದು ಬಹಿರಂಗವಾದ ಕರೆ ಕೊಡುವಂತ ಒಂದು ಪುಣ್ಯ ಕಾರ್ಯ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ನಾನು ಬಯಸ್ತೇನೆ.
ಹೌದು. ಎಸ್, ಡೆಫಿನೆಟ್ಲಿ ಹೌದು, ಅದಂತೂ ಆಗ್ಲೇಬೇಕು. ನೀವು ಹೇಳ್ದಂಗೆ ಅಣ್ಣ ತಮ್ಮಂತರ ಮನೆಯಲ್ಲಿ ಸಹೋದರ ಭ್ರಾತೃತ್ವ ಇಟ್ಕೊಂಡು ಊರಲ್ಲಿ, ಜಿಲ್ಲೆಯಲ್ಲಿ ತಾವು ಒಂದೇ ಪಕ್ಷದಲ್ಲಿದ್ದುಕೊಂಡು ಈ ಭಿನ್ನಾಭಿಪ್ರಾಯಗಳು ಮೂಡಿದ್ರೆ ಮುಂದೊಂದಿನ ಅದು ಅತೀವಕ್ಕೆ ತಿರುಗುತ್ತೆ ಅನ್ನೋದ್ರಲ್ಲಿ ತಪ್ಪಿಲ್ಲ ಸರ್. ಹಾಗಾದ್ರೆ ಈ ಕೊನೆಯದಾಗಿ ಸರ್, ಲಾಸ್ಟ್ ಪ್ರಶ್ನೆ ನಂದು, ಈ ಎಲ್ಲ ಬೆಳವಣಿಗೆಗಳಿಗೂ ಅಂತ್ಯ ಇಲ್ಲಿ ಸಿಗುತ್ತೆ ಅಂತ ಏನ್ ಅನ್ಕೊಂಡಿದ್ವಿ, ಅದು ಯಾವ್ದು ಆಗಲ್ಲ ಅಂತ ನಮಗೂ ಒಂದು ಮಟ್ಟಿನ ಕ್ಯಾಲ್ಕುಲೇಷನ್ ಇತ್ತು, ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಏನು ಬ್ರೇಕ್ ಆಗಲ್ಲ ಅಂತ. ಬಟ್ ಸೋನಿಯಾ ಗಾಂಧಿ ಅವರು ವಿದೇಶ ಪ್ರವಾಸದಲ್ಲಿದ್ರು, ನಿನ್ನೆ ಅಷ್ಟೇ ವಿದೇಶ ಪ್ರವಾಸದಿಂದ ಮರಳಿದಾರೆ ಅವರು. ಸೊ ಸೋನಿಯಾ ಗಾಂಧಿ ಮೇಡಮ್ ಬರೋವರೆಗೂ ಯಾವುದು ಇತ್ಯರ್ಥ ಆಗಲ್ಲ ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ಅನ್ನೋದಕ್ಕೆ ಮತ್ತೊಂದು ರೀತಿ ಉದಾಹರಣೆಯಾಗಿದೆ. ಸೊ ನಾಳೆ ಮೇಡಮ್ ಅವರ ನೇತೃತ್ವದಲ್ಲೇ, ಮೇಡಮ್ ಅಂದ್ರೆ ಅಗೇನ್ ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಮಾತಾಡ್ತಿದ್ದೀನಿ, ಮೇಡಮ್ ಅವರ ನೇತೃತ್ವದಲ್ಲೇ ಕಾಂಗ್ರೆಸ್ನ ಸಂಸದೀಯ ಮಂಡಳಿಯ ಸಭೆ ಆಗತ್ತೆ. ಸೊ ಆ ಸಭೆಯಲ್ಲಿ ಏನಾದ್ರೂ ರಾಜ್ಯ ಕಾಂಗ್ರೆಸ್ನ ಕುರ್ಚಿ ಕಿತ್ತಾಟದ ಬಗ್ಗೆ ಮಾತನಾಡಲಾಗತ್ತಾ ಅಂತ? ಯಾಕಂದ್ರೆ ನಾವು ಅನೇಕ ಬಾರಿ ಮಾತಾಡಿದೀವಿ ಇದ್ರ ಬಗ್ಗೆ. ಕಾಂಗ್ರೆಸ್ ಒಂದು ರಾಷ್ಟ್ರೀಯ ಪಕ್ಷವಾಗಿ ಒಂದು ದೊಡ್ಡ ಖಜಾನೆ, ಒಂದು ದೊಡ್ಡ ATM ಅಂದ್ರೆ ಕರ್ನಾಟಕ.
ಕರ್ನಾಟಕ
ಸೊ ಇದನ್ನಂತೂ ತಳ್ಳಿ ಹಾಕಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಸೊ ಅಂತಹ ರಾಜಕಾರಣದಲ್ಲಿ ಬಿಟ್ಟಿರೋ ಈ ಬಿರುಕುಗಳನ್ನ ಸರಿ ಮಾಡೋದಕ್ಕೆ ಒಂದಷ್ಟು ಗಮ್ ಹಾಕ್ತಾರ ಅಥವಾ ಇಡೀ ಕುರ್ಚಿ ಬದಲಾವಣೆನೇ ಆಗೋಗುತ್ತಾ? ಇದೆಲ್ಲವೂ ಸೋನಿಯಾ ಗಾಂಧಿ ನಾಳೆ ನಿರ್ಧಾರ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ ಸರ್?
ಒಂದು ನಾಯಕನ ಮೂಲ ಲಕ್ಷಣ ಏನು ಅಂದ್ರೆ ನಿಷ್ಠೂರತೆ. ಪಕ್ಷವನ್ನಾಗಲಿ, ದೇಶವನ್ನಾಗಲಿ, ಅಥವಾ ತನ್ನನ್ನು ಪ್ರತಿನಿಧಿಸುವಂಥ ಒಂದು ಕುಟುಂಬವನ್ನಾಗಲಿ ಅವರ ಹಿತ ಕಾಪಾಡಬೇಕಾಗಿದ್ದು ನಾಯಕನ ಲಕ್ಷಣ.
ಲಕ್ಷಣ, ಲೀಡರ್ಶಿಪ್ ಕ್ವಾಲಿಟಿ ಅದು.
ಅದು ಎಲ್ಲರನ್ನ ಎಲ್ಲ ಕಾಲಕ್ಕೂ ಮೆಚ್ಚಿಸ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ನಾಯಕನಾದವನು ನಿಷ್ಠೂರವಾಗಿ ನಡ್ಕೋಬೇಕು.
ಹ್ಮ್
ಸಾಧ್ಯವಾದ್ರೆ ಇಲ್ಲ ಇಷ್ಟು ದಿವಸದಲ್ಲಿ ನಿನ್ನ ಬದಲಾವಣೆ ಮಾಡ್ತೀನಿ ಅಂತನಾದ್ರೂ ಹೇಳಬೇಕು.
ಹ್ಮ್ ಹ್ಮ್
ಇಲ್ಲ ಆಗೋದಿಲ್ಲ 2028ರವರೆಗಾದ್ರೂ ಮುಂದೆ ಕಾಯ್ದೆ ಮುಂದೆ ಮಾಡಿಕೊಳ್ಳಿ ಅಂತ ನಾನು ಹೇಳಬೇಕು.
ಕಾಯಿರಿ, 2028ಕ್ಕೆ ನಿಮ್ಮ ಮುಖದಿಂದನೇ ಹೋಗ್ತೀವಿ ಎಲೆಕ್ಷನ್ಗೆ. ಹ್ಮ್
ಆದ್ರೆ ಎರಡನ್ನೂ ಹೇಳುವಷ್ಟು ನೈತಿಕತೆಯಾಗಲಿ ಅಥವಾ ಧೈರ್ಯವಾಗಲಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ಇಲ್ಲ.
ಹ್ಮ್ ಹ್ಮ್
ಅದು ಪಕ್ಷದ ದುರಂತ ಕೂಡ ಹೌದು, ನಮ್ಮ ರಾಜ್ಯದ ಜನರ ದುರಂತ ಕೂಡ ಹೌದು.
ಹೌದು.
ಈ
ರಾಜ್ಯದ ಜನರ ದುರಂತ ಅಂದಾಗ ನನಗೆ ಖರ್ಗೆ ಅವ್ರ ಸ್ಟೇಟ್ಮೆಂಟ್ ನೆನಪಾಗುತ್ತೆ. ಹೈಕಮಾಂಡೇ ನಾನಲ್ಲ ಅನ್ನೋ ರೀತಿಯಲ್ಲಿ ಹೇಳಿ ಎಲ್ಲವೂ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಕೈಲಿದೆ ಅಂತ ಹೇಳಿದ್ದಾರೆ. ಅದು ಮೇಲ್ನೋಟಕ್ಕೆ ನಿಜ ಇದೆ, ಬಟ್ ಅವ್ರು ಮಾತಾಡಿದ್ದು ನೀವು ರಾಜ್ಯದ ಜನರ ದುರಂತ ಅಂದದ್ದಕ್ಕೆ ನಾನು ನಮ್ಮ ರಾಜ್ಯದವರೇ ಆಗಿರೋದ್ರಿಂದ ಖರ್ಗೆ ಅವ್ರ ಬಗ್ಗೆ. ಎಸ್, ಸ್ನೇಹಿತರೆ, ನೋಡಿದ್ರಲ್ಲ, ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಎಲ್ಲವೂ ಬ್ರೇಕ್ ಆಗುತ್ತೆ. ಇನ್ನೇನು ಇಬ್ಬರು ಪ್ರಬಲ ಕಾಂಗ್ರೆಸ್ನ ರಾಜ್ಯದ ಪ್ರಬಲ ನಾಯಕರು ಸಂಧಾನ ಮಾಡ್ಕೊಂಡ್ ಬಿಡ್ತಾರೆ, ಎಲ್ಲವೂ ತಿಳಿಗೊಳ್ಳುತ್ತೆ. ಎಲ್ಲ ನಿರ್ಧಾರಗಳನ್ನ ಬಹಿರಂಗವಾಗಿ ಪ್ರಕಟ ಮಾಡ್ಲಿಕ್ಕೆ ಸದ್ಯಕ್ಕೆ ಸಾಧ್ಯವಾಗದೇ ಇದ್ರು ಹೈಕಮಾಂಡ್ಗಂತೂ ಒಂದು ವರದಿ ಹೋಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಏನಿತ್ತಲ್ಲ, ಅದೆಲ್ಲದಕ್ಕೂ ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ ಇಬ್ಬರು ಸಿಎಂ ಮತ್ತು ಡಿಸಿಎಂ ಜಂಟಿ ಸುದ್ದಿಗೋಷ್ಠಿಯಲ್ಲಿ. ಆ ಇಡೀ ಸುದ್ದಿಗೋಷ್ಠಿಯನ್ನ ಬ್ರೇಕ್ ಮಾಡಿ ನಾವು ನೋಡಿದ್ವಿ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವು ನೋಡ್ತಾ ಇದ್ದೀರಾ BB News Kannada, ಇದು ಕನ್ನಡಿಗರ ಧ್ವನಿ.
ನಮಸ್ಕಾರ.